ನನ್ನ ಬಿಟ್ಟು ಎ ಗೆಳತಿ ನೀ ಹೆಂಗಾರ ಇರತಿ, ನಾವು ಮಾಡಿದ ಪ್ರೀತಿ ಬಾಳ ನೆನಪಿಗೆ ಬರ್ತೈತಿ. ನನ್ನ ಮನಸ್ಸಿನ ದೇವತೆ ನೀನು ದೂರಾಗಿ ಕುಂತಿ, ನನ್ನ ಪ್ರೀತ್ಯಾಗ ಗೆಳತಿ ಹೇಳ ಏನಿತ್ತ.
Hello hi friends, so starting video ನೋಡಿದ್ರಲ್ಲ, ನನಗೆ ಈ ವಿಡಿಯೋ ಬಂದ್ಬಿಟ್ಟು ಒಬ್ಬರಣ್ಣವರು WhatsApp ಲ್ಲಿ ಸೆಂಡ್ ಮಾಡಿದರು, ಅಣ್ಣ ತ್ರೀ ಡಿ ವಿಡಿಯೋ ಮಾಡಿ ಅಣ್ಣ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ತ್ರೀ ಡಿ ವಿಡಿಯೋ ಮಾಡಿರ್ತೀನಿ. ಸೊ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ WhatsApp ನೋಡ್ತಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ, ಅದನ್ನೇ ಅದೇ ಥರ ನಿಮ್ಮ ಫೋಟೋ ಹಾಕಿ ಹೇಗಪ್ಪ ಮಾಡ್ಕೋದಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ.